ಶವ್ ಏನ್ ಆಳ್ಮನೆ ವಾತಾಗೆ ಇಲ್ಲೇ ಹೊಳ್ತವೆ, ಇನ್ನೆಲ್ಲೂ ಜಾಗ ಇಲ್ಲ ಅವಕ್ಕೆ ಉಣ್ಸ್ಕೊಳಕ್ಕೆ. ಏನ್ ಹಿಂಗೆ ಕೆರ್ದಿ ಕೆರ್ದಿ ಮಡಗಿದವು ಆಳ್ಮನೆ ಕೋಳಿ? ಏನಾರು ತೊಡೆಯೋದು ನಾನು? ಅದೇನಕ್ಕಂಗ ಆಳ್ಮನೆ ಆಳ್ಮನೆ ಒಂದಿ ನಮ್ಮನೆ ಹೊತ್ತಾನೆ ಒಂದ್ ನೋಡ್ಲೆ ಹೆಂಗ್ ಕೆರ್ದಿದ್ದವು ಅಂತ. ಕೋಳಿ ಸಾಕ್ಬಾರ್ದು, ಸಾಕಿದ್ಮೇಲೆ ಸರಿಯಾಗಿ ನೋಡ್ಕೋಬೇಕು, ಅವ್ರ ಕೈಲಿ ಯಾಕೆ ಬಯಸ್ಕೋಬೇಕು? ನೋಡು ಮನೆ ಬಾಗ್ತದೆ ಹೆಂಗ್ ಮಾಡಿದ್ದವು. ಕೋಳಿ ಕಟ್ಟಕತ್ತದ? ಇಲ್ಲ, ನನ್ನ ಮನೆ ಬಾಗ್ಲಿಗೂ ಬಿಟ್ಬಿಡು. ಯಾಕೆ ಸಾಕ್ಬೇಕು ಕೋಳಿ ಅಮ್ಮಂತೆ? ಹೋಗವಾಯ್ತು, ನಿಂತವ್ ಯಾರು ಜಗಳಕ್ಕೆ ಬಂದರು? ಹ್ಞೂ, ಏನು ಕೆಲಸ ನನಗೆ ಜಗಳ ಮಾಡ್ತಾ ನಿಂತ್ಕೋತೀನಿ. ತಿರ್ಗಾ ಮಾತಾಡ್ತಾಳೆ. ಓ, ಕೋಳಿ ಏನಾರು ಮಾಡ್ಲಿ ಅಂತ ನಾವು ಸುಮ್ಮನಿರ್ಬೇಕು. ಹ್ಮ್ ಪಾರ್ವತಿ, ಏನ್ ಪುಟ್ಟಮ್ಮ? ಅದೇ ಕಣವ, ನಮ್ಮ ಕವಿತಂಗೆ ಒಂದು ಗಣ್ಣಿದ್ರೆ ನೋಡು, ಒಳ್ಳೆ ಕಡೆ ಒಳ್ಳೆ ಜೋರಾಗಿರ್ಬೇಕು ಮನೆ ಕಡೆಗೆ ಅಂತ ಹೇಳಿದ್ದಲ್ಲ. ಹ್ಞೂ, ಅದೇ ನಮ್ಮ ಮೊಮ್ಮಕ್ಳು ಬೆಂಗಳೂರಲ್ಲಿಲ್ವಾ, ಅವ್ರಿಗೂ ಹೇಳಿತೆ ಅದಾರ ಗಂಡಿದ್ರೆ ನೋಡು ಪಾಪ ಹಿಂಗೆ ಒಳ್ಳೆ ಹೆಣ್ಣು ಅಂತ. ಅದಕ್ಕೆ ಅವ್ರ ಸಂಬಂಧಿಕರೇ ಅಂತೆ, ದೊಡ್ಡ ಕಸೆ ಎಲ್ಲ ಜೋರಾಗಿದ್ದದಂತೆ. ಬೆಂಗಳೂರಲ್ಲಿ ಸ್ವಂತ ಮನೆ, ಆಮೇಲೆ ಬಾಡಿಗೆಗೂ ಬಿಟ್ಟಿದ್ದಾರಂತೆ. ಇನ್ನು ಸ್ವಂತ ಅವ್ರ ಹಳ್ಳಿ ಊರಲ್ಲಿ ಅಲ್ಲುವೇ ಗದ್ದೆ ಮನೆ ತೋಟ ಎಲ್ಲ ಇದ್ದದಂತೆ. ಬೇಕಾದಂಗೆ ಆಸ್ತಿ ಬದುಕಟ್ಟಾದೆ. ಅದಕ್ಕೆ ಅವ್ರುವೇ ಹುಡುಗಿನ ಹುಡುಕ್ತಿದ್ರಂತೆ. ಇನ್ನು ನಮ್ಮ ಮಗಳು ಹೇಳ್ದಾಗ ರಾತ್ರಿನೇ ಫೋನ್ ಮಾಡೋರೆ, ನಾನು ಎಂಟು ಗಂಟೆಗೆ ಮನೆಗೆ ಬಿಟ್ಟಿದ್ನಲ್ಲ, ನೋಡಿಲ್ಲ. ಅದಕ್ಕೆ ಬಂದವ್ರೆ. ಏನ ಈಗ ಬಂದಿದ್ದಾರು ಕಣವ, ಬಂದ ನಮ್ಮ ಮನೇಲಿ ಕೂತವ್ರೆ. ಏನ ಇದ್ದಕ್ಕಿದ್ದಂಗೆ ಬಂದ್ರೆ ಏನಮ್ಮ ಮಾಡೋದು, ನಮ್ಮ ಮನೆಯವನು ಇಲ್ಲ, ಕೆಲ್ಸಕ್ಕೆ ಹೋಗೋನೆ, ನಂಗೂ ಗೊತ್ತಿಲ್ಲ ಕಣವ, ಸಡನ್ನಾಗಿ ಬಂದ್ಬಿಟ್ಟವ್ರೆ. ಹ್ಞೂ, ನಾನು ಜ್ಯೂಸ್ ಗೀಸ್ ಕೊಟ್ಟೆ. ಹುಡುಗಿ ತೋರ್ಸ್ ನಡೀರಿ ನೋಡಕ್ಕೇನು, ಬೇಗ ಮದುವೆ ಮಾಡ್ಕೊತೀವಿ ಬೇಕಾರೆ ಹಂಗೆ ಹಿಂಗೆ ಅಂತಿದ್ರು. ನಾನು ಅದಕ್ಕೆ ತಡಿ ನಿನ್ ಕೇಳ್ದಾನೆ ಕರ್ಕೊಬರಕತ್ತದ, ಹ್ಞೂ ಕೇಳದ ಅನ್ಬಿಟ್ಟು ಬಂದೆ. ನಮ್ಮ ಮನೇಲೆ ಕೂತವ್ರೆ. ಕವಿತೆ ಏನು ಮಾಡ್ತಿದ್ದಾಳು, ಕರ್ಕೊಬರೋಣ? ಹ್ಞೂ, ಸಡನ್ನಾಗಿ ಏನು ಮಾಡೋದು, ಇನ್ನೂ ಏನು ಮಾಡಿ ಬಂದ್ಬಿಟ್ಟವ್ರೆ, ಬೇಡ ಅನ್ನಕ್ಕದ. ಏನು ನೋಡಿದ ತಕ್ಷಣ ಮದುವೆ ಐತಿ ತಾಕು, ಕರ್ಕೊಬತ್ತೀನಿ. ಕವಿತಂಗೊಂದು ಸುಮಾರಾಗಿರೋ ಸೀರೆ ಉಟ್ಕೊ ರೆಡಿ ಆಗೋನು ನೋಡ್ಕೊ ಹೋಗ್ಲಂತೆ. ಇನ್ನೇನು ಏನು ಮಾಡಕ್ಕೆ ಹೋಗ್ಬೇಡ, ನಾನು ಜ್ಯೂಸ್ ಕೊಟ್ಟಿನಿ, ಒಂದು ಗ್ಲಾಸ್ ನೀರು ಕೊಡು ಅಷ್ಟೇ. ಅವರು ಒಪ್ಕೋಬೇಕು, ಎಲ್ಲ ಒಪ್ಕೊಂಡ್ರಲ್ಲ ಮದುವೆ ನೋಡ್ಕೊಂಡು ಹೋಗೋಕೇನು ಹೆಣ್ಣಿದ ಮನೇಲಿ ನೂರಾರು ಜನ ಬರ್ತಾರಪ್ಪ ಅಲ್ವಾ? ಹ್ಞೂ ಆಯ್ತಮ್ಮ, ಆಯಿತು ಕರ್ಕ ಬನ್ನಿ. ಕವಿತಂಗೆ ರೆಡಿಯಾಗಿ ಕೇಳ್ತೀನಿ. ಹ್ಞೂ ಅವ್ವ, ಅದಕ್ಕೆ ಎಲ್ಲ ವಿಷಯನೂ ಹೇಳಿ ನಿಮ್ಮ ಹತ್ರ. ಹಿಂಗೆ ಹಿಂಗೆ ಅಪ್ಪ ಅಮ್ಮ ಯಾರು ಇಲ್ಲ, ಅವರಮ್ಮ ಇತ್ತೀಚೆಗೆ ತೀರೋಯ್ತು. ಓ, ಎಲ್ಲ ವಿಷಯನೂ ಹೇಳಿ ಕೂತಿದ್ರಲ್ಲ, ಆಗಲೇ ಬಂದರು. ಇಷ್ಟೊತ್ಕೊಂಡು ಮಾತಾಡ್ತಾ ಕೂತಿದ್ದೆ. ಹ್ಞೂ ಹೇಳಿ ಅಂದ್ರಲ್ಲ, ಅದಕ್ಕೆ ನೀನು ಕೇಳದ ಅಂತ ಬಂದೆ.